Vijayapura ಜಿಲ್ಲೆಯಲ್ಲಿ ಭಾರೀ ಮಳೆಯ ಅವಾಂತರ ಸೃಷ್ಟಿಯಾಗಿದೆ. ಸಿಂದಗಿ, ಮುದ್ದೆಬಿಹಾಳ ಸೇರಿ ಹಲವೆಡೆ ಭಾರಿ ಮಳೆಯಾಗ್ತಾ ಇದೆ. ಬಸವನ ಬಾಗೇವಾಡಿಯಲ್ಲಿ ಮಳೆಯ ಅವಾಂತರವೇ ಸೃಷ್ಟಿಯಾಗಿದೆ. ವಸತಿ ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿದೆ. ನುಗ್ಗಿದಕ್ಕೆ ದಿನಬಳಕೆ ವಸ್ತುಗಳು, ದವಸ ಧಾನ್ಯಗಳು ಎಲ್ಲವೂ ಕೂಡ ನೀರು ಪಾಲಾಗಿದೆ. ವೃದ್ಧರು, ಮಕ್ಕಳು ನೀರಿಲ್ಲದಂತಹ ಜಾಗಕ್ಕೆ ಸ್ಥಳಾಂತರ ಮಾಡಲಾಗಿರುವಂತದ್ದು ನೋಡಿ. ಈಗಾಗಲೇ ವಿಪರೀತವಾಗಿ ಮಳೆ ಆಗ್ತಾ ಇದೆ Vijayapura ಭಾಗದಲ್ಲಿ. ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದ್ದಾವೆ. ಜನಜೀವನವೇ ಅಸ್ತವ್ಯಸ್ತ ಆಗಿದೆ. ಅಷ್ಟರ ಮಟ್ಟಿಗೆ ತುಂಬಿ ಹರಿತಾ ಇದೆ. ಸಿಂದಗಿ, ಮುದ್ದೆಬಿಹಾಳ ಸೇರಿ ಹಲವೆಡೆ ಭಾರಿ ಮಳೆ ಆಗ್ತಾ ಇದೆ. ಬಸವನ ಬಾಗೇವಾಡಿಯಲ್ಲಿ ಮಳೆ ಅವಾಂತರದಿಂದ ಸಾಕಷ್ಟು ಅನಾಹುತಗಳು, ಅವಘಡಗಳು ಸಂಭವಿಸಿರುವಂತದ್ದು. ವಸತಿ ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿದಂತಹ ಪರಿಣಾಮದಿಂದಾಗಿ ಮನೆಯಲ್ಲಿರುವಂತಹ ವಸ್ತುಗಳು ಎಲ್ಲವೂ ಕೂಡ ನೀರು ಪಾಲಾಗಿದ್ದಾವೆ. ದಿನಬಳಕೆ ವಸ್ತುಗಳಂತೂ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗ್ತಿದ್ದಾವೆ. ದವಸ ಧಾನ್ಯಗಳನ್ನ ರೈತರು ಮನೆಯಲ್ಲಿಟ್ಟಿರ್ತಾರೆ. ಆದ್ರೆ ಮಳೆ ಬಂದಂತಹ ಪರಿಣಾಮ ಪರಿಣಾಮದಿಂದಾಗಿ ಯಾವ ರೀತಿ ನೀರು ತುಂಬಿಕೊಂಡಿದೆ ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನಾವು. ರಸ್ತೆಗಳು ನದಿಯೋ ಕೆರೆಯೋ ಅನ್ನೋದೇ ಕನ್ಫ್ಯೂಸ್ ಆಗಬೇಕು, ಅಷ್ಟರ ಮಟ್ಟಿಗೆ ನೀರು ತುಂಬಿಕೊಂಡ್ಬಿಟ್ಟಿದೆ. ಮನೆಯಲ್ಲಿ ವಯಸ್ಸಾದ ಇರ್ತಾರೆ, ಮಕ್ಕಳು ಇರ್ತವೆ, ಅವರನ್ನ ನೀರಿಲ್ಲದಂತಹ ಜಾಗಕ್ಕೆ ಈಗಾಗಲೇ ಶಿಫ್ಟ್ ಮಾಡಲಾಗಿದೆ. ನೋಡಿ ಯಾವ ರೀತಿ ಹರಸಾಹಸವನ್ನ ಪಡ್ತಿದ್ದಾರೆ ಮನೆಯಿಂದ ನೀರನ್ನ ಹೊರಗಡೆ ಹಾಕೋದಕ್ಕಂತ ಹೇಳಿ. ಅಷ್ಟರ ಮಟ್ಟಿಗೆ ಮನೆಯಲ್ಲಿ ನೀರು ತುಂಬಿಕೊಂಡ್ಬಿಟ್ಟಿದೆ. ಮನೆಯಲ್ಲಿದ್ದಂತಹ ವಸ್ತುಗಳು ಎಲ್ಲವೂ ಕೂಡ ನೀರ್ ಪಾಲಾಗಿರುವಂತದ್ದು. ಆ ಕುಟುಂಬಸ್ಥರು ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ, ಅಳಲನ್ನ ತೋಡ್ಕೊಳ್ತಿದ್ದಾರೆ, ನಮಗೆ ಬೇರೆ ವ್ಯವಸ್ಥೆಯನ್ನ ಮಾಡಿಕೊಡಿ ಅಂತ ಹೇಳಿ ಬೇಡ್ಕೊಳ್ತಿದ್ದಾರೆ. ವಯಸ್ಸಾದವರನ್ನ ಹಾಗೆ ಮಕ್ಕಳನ್ನ ಈಗಾಗಲೇ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡಲಾಗಿದೆ. ಅವ್ರಿಗೆಲ್ಲಾ ರೀತಿಯಾದಂತಹ ವ್ಯವಸ್ಥೆಯನ್ನ ಕೂಡ ಮಾಡಿಕೊಡ್ಲಾಗಿದೆ, ಊಟದ ವ್ಯವಸ್ಥೆ ಆಗಿರ್ಬೋದು. ಆದ್ರೆ ಮನೆಯಲ್ಲಿರುವಂತಹ ವಸ್ತುಗಳು ಎಲ್ಲವೂ ಕೂಡ ಈಗ ಕೊಚ್ಕೊಂಡು ಹೋದಂತಹ ಪರಿಣಾಮದಿಂದಾಗಿ ನಾವು ಮುಂದೆ ಹೇಗಪ್ಪ ಜೀವನ ಸಾಗಿಸೋದು ಅಂತ ಹೇಳಿ ಗೋಳಾಡ್ತಿದ್ದಾರೆ. ನಮಗೆ ಬೇರೆ ವ್ಯವಸ್ಥೆಯನ್ನ ಮಾಡಿಕೊಡಿ ಅಂತ ಹೇಳಿ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಕೇಳ್ಕೊಂತಿದ್ದಾರೆ. ನೋಡಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಪಾಪ ಅಜ್ಜಿಗೆ ವಯಸ್ಸಾಗಿದೆ, ಯಾವ ರೀತಿ ಅಜ್ಜಿಯನ್ನ ಹೊತ್ತೊಯ್ತಿದ್ದಾರೆ ನೋಡಿ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಬಿದ್ದು ಬಿಟ್ರೆ ಅಷ್ಟೇ, ಅಜ್ಜಿನೂ ಕೊಚ್ಕೊಂಡು ಹೋಗೋ ಪರಿಸ್ಥಿತಿಯಲ್ಲಿ.